ಯಾವ ಪ್ರಾಣಿಯು ತಲೆಯನ್ನೆತ್ತಿ ಆಕಾಶ ನೋಡಲು ಸಾಧ್ಯವಿಲ್ಲ? ಎ ಕುದುರೆ, ಬಿ ಆನೆ, ಸಿ ಹಂದಿ, ಡಿ ಕತ್ತೆ. ಉತ್ತರ ಹಂದಿ. ತುಪ್ಪದ ದೀಪಕ್ಕೆ ಇದನ್ನು ಹಾಕಿ ಹಚ್ಚಿದರೆ ಆರ್ಥಿಕ ಸಂಕಷ್ಟ ದೂರವಾಗುವುದು. ಎ ಏಲಕ್ಕಿ, ಬಿ ಲವಂಗ, ಸಿ ಕಾಳುಮೆಣಸು, ಡಿ ಕರ್ಪೂರ. ಉತ್ತರ ಕಾಳುಮೆಣಸು. ಮೊಬೈಲ್ನಲ್ಲಿ ಗ್ರೀನ್ ಕಲರ್ ಡಾಟ್ಸ್ ಬಂದರೆ ಎ ಮೊಬೈಲ್ ಹ್ಯಾಕ್ ಆಗಿದೆ, ಬಿ ಮೊಬೈಲ್ ಸ್ಲೋ ಆಗಿದೆ, ಸಿ ಮೊಬೈಲ್ ಹಾಳಾಗಿದೆ, ಡಿ ಮೊಬೈಲ್ ಚೆನ್ನಾಗಿದೆ. ಉತ್ತರ ಮೊಬೈಲ್ ಹ್ಯಾಕ್ ಆಗಿದೆ. ಬೇರೆಯವರಿಂದ ಈ ಪದಾರ್ಥ ತೆಗೆದುಕೊಂಡರೆ ಶುಕ್ರಗ್ರಹ ದುರ್ಬಲಗೊಳ್ಳುವುದು. ಎ ಮಜ್ಜಿಗೆ, ಬಿ ಹಾಲು, ಸಿ ಉಪ್ಪಿನಕಾಯಿ, ಡಿ ಬೆಣ್ಣೆ. ಉತ್ತರ ಉಪ್ಪಿನಕಾಯಿ. ಮುಖ್ಯದ್ವಾರದ ಬಳಿ ಕಸದ ತೊಟ್ಟಿ ಇದ್ದರೆ ಎ ಶತ್ರುಗಳು ಹೆಚ್ಚಾಗುತ್ತಾರೆ, ಬಿ ಮಿತ್ರರು ಹೆಚ್ಚಾಗುತ್ತಾರೆ, ಸಿ ಅಧಿಕ ಸಾಲವಾಗುತ್ತದೆ, ಡಿ ಅನಾರೋಗ್ಯ ಕಾಡುತ್ತದೆ. ಉತ್ತರ ಶತ್ರುಗಳು ಹೆಚ್ಚಾಗುತ್ತಾರೆ. ಜ್ಞಾಪಕ ಶಕ್ತಿ ಹೆಚ್ಚಾಗಲು ಇದನ್ನು ದಾನ ಮಾಡಬೇಕು. ಎ ಹಾಲು, ಬಿ ನೆಲ್ಲಿಕಾಯಿ, ಸಿ ಸಿಹಿ, ಡಿ ಬಾಳೆಹಣ್ಣು. ಉತ್ತರ ನೆಲ್ಲಿಕಾಯಿ. ಇದು ಒಂದು ಮರಣದ ಸೂಚನೆ. ಎ ಕಣ್ಣು ಕಾಣಿಸದೇ ಇರುವುದು, ಬಿ ಮರೆವು, ಸಿ ಆಕಳಿಕೆ, ಡಿ ಮೂಗಿನ ತುದಿ ಕಾಣಿಸದಿರುವುದು. ಉತ್ತರ ಮೂಗಿನ ತುದಿ ಕಾಣಿಸದೇ ಇರುವುದು.